ಹಾಯ್ ನನ್ನ ಮುದ್ದು ವೈವಾಸ್, ಹೇಗಿದ್ದೀರಿ? ನಮಸ್ಕಾರ. NamJagathu ಕುಟುಂಬಕ್ಕೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಬನ್ನಿ ವೈವಸ್, ನೋಡ್ಕೊಂಡು ಬರುವ ಬನ್ನಿ. ಇವತ್ತಿನ ರೆಸಿಪಿ ಏನಂತಂದರೆ, ಮನೆಯಲ್ಲಿ ತರಕಾರಿ ಇಲ್ಲದೇ ಇದ್ದಾಗ ಮೊಸರಂತೂ ಇದ್ದೇ ಇರುತ್ತೆ. ಮೊಸರಿನಿಂದ ಒಂದು ಹೊಸ ರುಚಿಯನ್ನು ಮಾಡ್ತೀನಿ. ಬನ್ನಿ ನೋಡ್ಕೊಂಡು ಬರುವ ಬರುವ ವೈವಸ್. ಆಗುವಂಥ ಸಾಮಗ್ರಿಗಳು: ಸಾಸಿವೆ, ಸ್ವಲ್ಪ ಉದ್ದಿನ ಬೇಳೆ, ಸ್ವಲ್ಪ ಕಡಲೆಬೇಳೆ, ಒಂದು ಉಂಡೆ ಬೆಳ್ಳುಳ್ಳಿ, ಹಸಿಮೆಣಸು, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸ ಸ್ವಲ್ಪ ಅಜ್ವಾನ, ಮೆಣಸಿನ ಹುಡಿ, ಗರಂ ಮಸಾಲ. ಬನ್ನಿ ಶುರು ಮಾಡುವ. ಬಸ್ ಎಣ್ಣೆ ಕಾದ ನಂತರ ಸಾಸಿವೆ, ಉದ್ದಿನ ಬೇಳೆ, ಕಡಲೆಬೇಳೆ, ಚನ್ನದ್ದಾಳು, ಶೇಂಗಾ, ಪೀನಟ್ಟು, ಒಂದುಂಡೆ ಬೆಳ್ಳುಳ್ಳಿ ವೈವಸ್, ಗ್ರಾಲಿಕ್, ಹಸಿಮೆಣಸು, ಗ್ರೀನ್ ಚಿಲ್ಲಿ, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಆನಿಯನ್ನು, ಹಾಗೆ ಜೀರಿಗೆ, ಅಜ್ವಾನ ಎಲ್ಲ ಹಾಕಿ ಈ ರೀತಿ ಫ್ರೈ ಮಾಡಬೇಕು ವೈವಸ್. ಒಂದು ವಿಷಯ ಗೊತ್ತಾ ವೈವಸ್? ಡ್ರೈ ಕೆಮ್ಮು, ಒಣ ಕೆಮ್ಮು ಅಂತ ಹೇಳ್ತೀವಲ್ವಾ, ಇದಕ್ಕೆ ಏನು ಮಾಡಬೇಕು ಗೊತ್ತಾ ವೈವಸ್? ಈರುಳ್ಳಿಯನ್ನು ಸಣ್ಣ ಹೆಚ್ಚಿ ಬಟರು ಬೆಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿಂದರೆ ಡ್ರೈ ಕೆಮ್ಮು ಸರಿಯಾಗುತ್ತೆ ವೈವಸ್. ವೈವಸ್, ಈರುಳ್ಳಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಬೇಕು. ಈ ರೀತಿ ಈ ರೀತಿ ಕಂದು ಬಣ್ಣದಲ್ಲಿ ಬರಬೇಕು. ಈಗ ಏನು ಏನು ಮಾಡಬೇಕಂತ ತೋರಿಸ್ತೀನಿ ವೈವಸ್. ಇದಕ್ಕೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಹುಡಿ ಹಾಕಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಬಫತ್ತು ಪೌಡರನ್ನು ಹಾಕಬೇಕು ವೈವಸ್. ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು ವೈವಸ್. ನಾನಿಲ್ಲಿ ಅರ್ಧ ಕಪ್ಪು ಮೊಸರು, ಮೊಸರಿಗೆ ಉಪ್ಪಾಕಿ ಮಿಕ್ಸ್ ಮಾಡಿ ತಗೊಂಡಿದ್ದೀನಿ ನೋಡಿ ವೈವಸ್. ಈ ರೀತಿ ಮೊಸರು ಹಾಕಬೇಕು ವೈವಸ್. ಇದೇ ಕಪ್ಪಿಗೆ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಹಾಕಬೇಕು. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೀರು ಹಾಕ್ಕೊಳ್ಬೋದು ವೈವಸ್. ವೈವಸ್, ಈ ರೀತಿ ಒಂದು ಕುದಿ ಬರುವಾಗ ಗ್ಯಾಸ್ ಆಫ್ ಮಾಡಬೇಕು ವೈವರ್ಸ್.
ಮೊಸರು ಹಾಕಿ ಕುದಿಸ್ತಾರಾ?
ನೋಡಿ ವೈವರ್ಸ್, ಇದೇನು ಗೊತ್ತಾ? ಇದು ಮೊಸರು ಕರಿ, ದಹಿ ಕರಿ, ಕರ್ಡ್ ಕರಿ ವೈವರ್ಸ್. ಬಹಳ ಟೇಸ್ಟ್ ಆಗುತ್ತೆ ವೈವರ್ಸ್. ನೀವೆಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿ. ತರಕಾರಿ ಇಲ್ಲದೆ ಇದ್ದಾಗ ಈ ರೀತಿ ಮಾಡಿ ನೋಡಿ ವೈವರ್ಸ್ ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.